ಹಲೋ HY ಕುಟುಂಬಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ ಅಂತ ಹೇಳ್ತಾ ನಾವಿವತ್ತು ಬಂದಿದ್ದೀವಿ ರಾಘವೇಂದ್ರ ಸ್ವಾಮಿ ಮಠ Mantralaya ಕ್ಕೆ. ಯಾರೆಲ್ಲ ನೋಡಲು ಕಾತುರದಿಂದ ಇದ್ದೀರಾ, ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಪ್ಲಾನ್ ಆಯ್ತು. ಸೊ ರಾತ್ರೋರಾತ್ರಿ ನಾವು ನಮ್ಮ ಮನೆಯಿಂದ ನಮ್ಮ ಅಕ್ಕನ ಮನೆಗೆ ಕಡೆಗೆ ಹೊರಟಿದ್ದಾಯ್ತು. ರಾತ್ರಿ ವೇಳೆ ನಾವು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಳ್ಳೆ ಚಂದ್ರ ಕಾಣಿಸ್ತಕಣ್ರಿ, ಅದಕ್ಕೆ ಒಂದು ಕ್ಯಾಪ್ಚರ್ ಮಾಡೋಣ ಅಂತ ಅದನ್ನು ಮಾಡ್ಕೊಂಡು ರೋಡಲ್ಲಿ ಯಾರು ಇಲ್ಲ, ಖಾಲಿ ರೋಡು ಅಂತ ಹೋಗ್ತಾ ಇದ್ವಿ. ಹೋಗಿ ಇನ್ನೇನೋ ನಮ್ಮ ಅಕ್ಕನ ಮನೆ ತಲುಪಿ ಅಲ್ಲೆಲ್ಲ ಊಟ ಮಾಡ್ಕೊಂಡು ಆಮೇಲೆ ರಾತ್ರಿ TT ಹತ್ರ ಬಂದ್ವಿ. ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿನಾಯಕನಿಗೆ ಒಂದು ಪೂಜೆಯನ್ನ ಮಾಡಿ ಎಲ್ಲರೂ ಕೂಡ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಮ್ಮ ಜರ್ನಿ ಸ್ಟಾರ್ಟ್ ಆಗೋಕ್ಕಿಂತ ಒಂದು ಪೂಜೆ ಮಾಡಿ ಒಂದು ಕಾಯನ್ನು ಒಡೆದು ಹಾಗೆ ಮುಂದ್ಗಡೆನೂ ಸ್ವಲ್ಪ ಪೂಜೆ ಮಾಡಿ ನಮ್ಮ ಅಕ್ಕ ಅವರು ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಪ್ರವಾಸ ಸುಖಕರವಾಗಿರಲಿ ಅಂತ ಪ್ರಾರ್ಥನೆಯನ್ನು ಮಾಡಿ. ಯಾರಿದ್ದಾರೆ ಇಲ್ಲಿ? ರಾಯರಿದ್ದಾರೆ, ನೋಡ್ಬೋದು. TTಯ ಮೇಲೂ ಕೂಡ ಯಾರಿದ್ದಾರೆ? ರಾಯರಿದ್ದಾರೆ. ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರುತ್ತೆ ಅಂತ ಅನ್ಕೊಳ್ತಾ ಇನ್ನೇನು TTಗೆ ಒಬ್ಬೊಬ್ರೆ ಹತ್ತುತ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ಅಲ್ಲಿ ಒಳಗೆ ಹತ್ತುತ್ತಾ ಇರೋದು. ನಮ್ಮ ಜರ್ನಿ ಈಗ ಸ್ಟಾರ್ಟ್ ಆಯ್ತು. ಎಲ್ಲರೂ ಕೂಡ ಒಬ್ಬೊಬ್ರೆ TTಯನ್ನ ಹತ್ತಿದ್ರು. ನಾವು ಕೂಡ ಎಲ್ಲರೂ TTಯನ್ನ ಹತ್ತಿ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ಕೂಡ ಅವರವರ ಸೀಟನ್ನ ಎಲ್ಲರೂ ಹತ್ತಿ ಕೂತ್ಕೊಂಡ್ರು. ಅದಾದ್ಮೇಲೆ ನಾವು ಹೊರಟ್ವಿ. ಜರ್ನಿನ ಸ್ಟಾರ್ಟ್ ಮಾಡಿ ಸ್ವಲ್ಪ ಆ ಕಡೆ ಈ ಕಡೆ ಡ್ಯಾನ್ಸ್ ಮಾಡ್ದಂಗ್ ಮಾಡಿ ವಿಡಿಯೋ ಏನ್ ಮಾಡಕ್ ಹೋಗ್ಲಿಲ್ಲ, ಎಂಜಾಯ್ ಮಾಡ್ತಾ ಇದ್ವಲ್ಲ ಎಲ್ಲ ಇನ್ನ ಸೆಟಪ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ರೆಡಿ ಆದ್ರು. ಆಮೇಲೆ ದಾರಿಯಲ್ಲಿ ಎಲ್ಲ ಅಕ್ಕ ಫ್ರೆಂಡ್ಸ್ ಊರಲ್ಲಿ ಎಲ್ಲರನ್ನ ಹತ್ತಿಸ್ಕೊಂಡು ಅವ್ರನ್ನು ಕೂಡ ಕರ್ಕೊಂಡು ಯಾವ ಸೀಟಲ್ಲಿ ಕುತ್ಕೊಂಡ್ರೆ ಅಲ್ಲಿ ಕಂಫರ್ಟ್ ಇರುತ್ತೆ ಅಂತ ಹೇಳಿ ನೋಡೋಕೆ ಬಂದ್ರು. ಯಾವ್ಯಾವ ಸೀಟ್ ಇಷ್ಟ ಆಯ್ತು ಆಯಾ ಸೀಟ್ನ ಅವರವರೆಲ್ಲ ಕುತ್ಕೊಂಡ್ರು. ಇನ್ನು ಹತ್ತೋರಿದ್ರು ಅಂತ ಹೇಳಿ ವೇಟ್ ಮಾಡ್ತಾ ಇದ್ವಿ. ಇನ್ನು ತುಂಬಾ ಜನನ ಬರೋದು ಇತ್ತು. ಹಾಗೆ ನಮ್ಮ ಅಕ್ಕವರು ಕೂಡ ಬಂದ್ರು. ನೋಡ್ತಾ ಇದ್ದೀರಾ, ಇವ್ರು ಗೊತ್ತಿರ್ತಾರೆ. ಹಾಗೆ ಜರ್ನಿ ಸ್ಟಾರ್ಟ್ ಆಯ್ತು. ನೋಡ್ತಾ ಇದ್ದೀರಾ, ಒಳ್ಳೆ ಕಲರ್ ಕಲರ್ ಆಗಿರುವಂತ TT lights ಜೊತೆ ನಾವೆಲ್ಲ ಹೊರಟ್ವಿ. ಹೊರಟಿದ ತಕ್ಷಣ ಅಲ್ಲಿ ಯಾರೋ ಪಿಕಪ್ ಮಾಡೋದಿತ್ತು ಅಂತ ಹೇಳಿ ಪಿಕ್ ಮಾಡ್ಕೊಂಡು ನಾವು ಹೊರಟಿದ್ದೆ Mantralaya ದ ಕಡೆಗೆ. ಹೋಗೋದ್ರಲ್ಲಿ ಇನ್ನೇನ್ ಬೇಕು, ಫ್ಯೂಯಲ್ ಬೇಕಲ್ವಾ, ಹಾಕ್ಸ್ತಾ ಇದ್ವಿ ಗಾಡಿಗೆ ಫ್ಯೂಯಲ್. ನಾವು ಗಾಡಿಗೆ ಫ್ಯೂಯಲ್ ಹಾಕ್ಸ್ತಾ ಇದ್ವಿ. ಫ್ಯೂಯಲ್ ಹಾಕ್ಸ್ಬೇಕಾದ್ರೆ ಒಂದು ಟಿಪ್ಸ್ ಹೇಳಿದ್ರು ಅಣ್ಣ, ಗಾಡಿ ಹಿಂದ್ಗಡೆ ಗಾಲಿಗೆ ಒಂದು ಕಲ್ಲನ್ನ ಇಟ್ರೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ, ಒಂದ್ ಅರ್ಧ ಲೀಟರ್ 1 ಲೀಟರ್ ಆ ತರ ಹೇಳಿದ್ರು. ಹರ್ಷಿತ್ ಕೂಡ ಕಂಡ, ಹಂಗೆ ನಮ್ಮ ಮಾವನು ಕಂಡ್ರು. ಇಲ್ಲಿ ನೋಡ್ಬೋದು ನೀವು, ನಾವು ಹೋಗ್ತಿರೋದು ಫ್ಯಾಮಿಲಿ ಜೊತೆ ಅಂಡ್ ಫ್ರೆಂಡ್ಸ್ ಜೊತೆ ಟ್ರಿಪ್. ಪೆಟ್ರೋಲ್ನ ಹಾಕಿಸ್ಕೊಂಡ್ವಿ, ಇನ್ನೂ ತುಂಬ್ತಾ ಇತ್ತು, ತುಂಬ್ತಾ ಇತ್ತು, ತುಂಬ್ತಾ ಇತ್ತು. ಆಮೇಲೆ ನಾವು ಹೊರಟ್ವಿ ಅಲ್ಲಿಂದ.
ಆಮೇಲೆ ನಾವು ರಾತ್ರಿ ಎಲ್ಲ ವಿಡಿಯೋ ಮಾಡೋದೇ ಮರ್ತೋಯ್ತು. ಹಾಗೆ ರೀಚ್ ಆಗಿದ್ವಿ. ಆಲ್ಮೋಸ್ಟ್ ನಾವು Mantralaya ಹತ್ತತ್ರ ಬಂದ್ವಿ. ಬೆಳಗ್ಗೆ ಆಗಿತ್ತು, ಒಂದು 7 o'clock ಅಷ್ಟೊತ್ತಿಗೆ ನಾವು Mantralaya ನ ರೀಚ್ ಆಗಿದ್ವಿ. ನಾವು ಬ್ಯಾಗ್ ಹಾಕೊಂಡು ರೂಮ್ ಹುಡ್ಕೋ ಕಡೆ ಹೊರಟ್ವಿ. ರೂಮ್ ಸಿಕ್ತು. ನೋಡ್ಬೋದು ಎಷ್ಟು ಚೆನ್ನಾಗಿತ್ತು ಅಂದ್ರೆ ಫೆಸಿಲಿಟೀಸ್ ಎಲ್ಲ. ಅಲ್ಲಿ ಮನೆಗಳಿಗಿಂತ ನಾನು ಬರೀ ರೂಮ್ಗಳನ್ನೇ ನೋಡ್ದೆ. ಬರೀ ಈ ತರ ಬಂದವರಿಗೆಲ್ಲ, Mantralaya ಕ್ಕೆ ಬಂದವರಿಗೆ ಫೆಸಿಲಿಟಿ ಸ್ನಾನ ಮಾಡ್ಕೊಂಡು ರೆಡಿ ಆಗಕ್ಕೆ ಆಲ್ಮೋಸ್ಟ್ ಅಲ್ಲಿ ಇದ್ದಂತ ಎಲ್ಲಾ ಬಿಲ್ಡಿಂಗ್ಸ್ ಕೂಡ ಇದೇ ತರ ಇತ್ತು. ಅಲ್ಲಿ ನಾವು ಪರ್ ಹೆಡ್ ಒಂದು ಫ್ರೆಶ್ ಅಪ್ ಆಗಕ್ ಮಾತ್ರ ನಾವು ರೂಮ್ ತಗೊಂಡಿತ್ತು. ಬೆಳಗ್ಗೆ ಅಲ್ಲಿ ರೂಮ್ಗೆ ಹುಡ್ಕೊಂಡು ಹೋದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು ಕಣ್ರಿ. ನಾವು ಹೋಗಿದ್ದು ದಸರಾ ಟೈಮಿಂಗ್ಸ್ ಅಲ್ಲಿ ಅನ್ಸುತ್ತೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಹೋದ್ವಿ. ಆಮೇಲೆ ಎಲ್ಲರೂ ಕೂಡ ರೆಡಿ ಆಗಿ ಟಿಫನ್ ತಿನ್ನೋಕೆ ಅಂತ ಇಲ್ಲೇ ಬಂದ್ವಿ ಹುಡ್ಕೊಂಡು, ಯಾವ್ದಾರ ಹೋಟೆಲ್ ಇತ್ತ ಅಂತ ಹೇಳಿ. ಅಲ್ಲೇ ಸೈಡ್ ಅಲ್ಲಿ ಫುಡ್ ಕೋರ್ಟ್ ಅಥವಾ ತಳ್ಳ ಅಂಗಡಿ ಇತ್ತಲ್ಲ, ಅದೇ ತರ ಹಾಕೊಂಡಿದ್ರು. ನಾವು ಪೂರಿ, ಟೊಮೆಟೊ ಬಾತ್ ಆತರ ಎಲ್ಲ ತಗೊಂಡು ತಿನ್ಕೊಂಡು ಆಮೇಲೆ ನಾವು ದರ್ಶನ ಕಡೆ ಹೊರಟ್ವಿ. ಯಾಕಪ್ಪ ಬೇಗ ತಿಂಡಿ ತಿಂದ್ವಿ ಅಂದ್ರೆ, ನಾವು ಆಲ್ರೆಡಿ ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ 9:30 ಆ ತರ ಆಗ್ಬಿಟ್ಟಿತ್ತು. ಆಮೇಲೆ ದರ್ಶನಕ್ಕೆ ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ಎಲ್ಲಿ ನಮ್ಗೆ ಮಧ್ಯಾಹ್ನ ಆಗೋಗುತ್ತೋ, ಜರ್ನಿ ಬೇರೆ ಮಾಡಿದೀವಿ, ರಾತ್ರಿ ಹೊಟ್ಟೆ ಹಶುವಾಗಿತ್ತು ಸಿಕ್ಕಾಪಟ್ಟೆ ಎಲ್ಲರಿಗೂ ಕೂಡ. ರೆಡಿಯಾಗಿ ಬರೋ ಅಷ್ಟರಲ್ಲಿ, ರೂಮ್ ಹುಡ್ಕೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ಒಂದು ಹಾಫ್ ಅನ್ ಅವರ್ ನಮಗೆ ಅಲ್ಲಿ ಲೇಟ್ ಆಗ್ಬಿಡ್ತು ರೂಮ್ ಹುಡ್ಕೋದ್ರಲ್ಲಿ. ಅದಕ್ಕೋಸ್ಕರ ನಾವು ಫ್ರೆಶ್ ಅಪ್ ಆದರೆ ಪಟ್ ಅಂತ ಹೋಗಿ ತಿಂಡಿ ತಿನ್ಕೊಂಡು ಹಾಗೆ Mantralaya ದ ಕಡೆ ಬಂದ್ವಿ ಕಣ್ರಿ. ನೋಡ್ಬೋದು, ಇದೆ ಮೇನ್ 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 ದ್ವಾರ ಬಾಗ್ಲು ಅಂತಾರೆ. ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು ವೈಬ್ ಮಾತ್ರ. ನೋಡ್ಬೋದು, ಇಲ್ಲಿ ಜಸ್ಟಿಸ್ ಆಗ್ತಿದೆಯಾ ಗೊತ್ತಿಲ್ಲ. ಎಷ್ಟು ಜನ ಅಂದ್ರೆ ನನ್ನ ಕ್ಯಾಮ್ರಾ ಅಷ್ಟು ಜನಗಳ ಮುಂದೆ ಜಸ್ಟಿಸೇ ಮಾಡಕ್ಕಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿತ್ತು ಅಂದ್ರೆ ವೈಬ್. ನೋಡ್ಬೋದು, Mantralaya ಕ್ಕೆ ಬಂದ್ರೆ ಏನಪ್ಪ ಇಷ್ಟು ರಶ್ ಅಂತಿದೀರಾ? ನಾ ಹೋಗಿದ್ದೆ ಹಂಗಿತ್ತು ಕಣ್ರಿ. ನಾವು ಬೇರೆ ಸಂಡೇ ಹೋಗಿದ್ವಿ, ದಸರಾ ಹಾಲಿಡೇಸ್ ಟೈಮಿಂಗ್ಸ್ ಅಲ್ಲಿ. ಎಷ್ಟು ಜನ ಅಂತೀರಾ ಅಂದ್ರೆ ಕಾಲಿಡಕ್ಕೂ ಕೂಡ ಸಿಕ್ಕಾಪಟ್ಟೆ ಜನ. ಬೆಳಗ್ಗೆನೆ ಹೋಗಿದ್ರೆ ಹೆಂಗಿತ್ತೋ ಗೊತ್ತಿಲ್ಲ. ನಾವು ಬೇರೆ ರೆಡಿಯಾಗಿ ಹೋಗೋಷ್ಟ್ರಲ್ಲಿ ಇಷ್ಟೊತ್ತಾಗಿತ್ತು. ಹೋದ್ವಿ, ಇನ್ನೇನು ಲೈನಲ್ಲಿ ನಿಂತ್ಕೊಳ್ಳೋಣ ಅಂತ ಹೇಳಿ ಅಷ್ಟರಲ್ಲಿ ಮಧ್ಯ ಮಧ್ಯದಲ್ಲಿ ಈ ತರ ಎಲೆ ಅಡಿಕೆ ಕೊಡೋರು ಕೂಡ ಬಂದ್ರು. ಈ ತರ ಕೊಟ್ಟು ಆಮೇಲೆ ಅಮೌಂಟ್ ಅನ್ನ ಕೇಳಿದ್ರು. ನಮಗ್ ಬೇಡ ಬೇಡ ಅಂತ ಹೇಳಿ ನಾವು ಕೂಡ ಬೇಡ ಬೇಡ ಅಂತಾನೆ ಹೇಳಿದ್ವಿ. ಆಮೇಲೆ ಅಲ್ಲಿ ಮಧ್ಯ ಮಧ್ಯದಲ್ಲಿ ನಾಮ ಹಚ್ಚೋರು ಬರ್ತಾರೆ, ನಾಮ ಹಚ್ಚಿಸ್ಕೋಬಹುದು. ಅದು ಕೂಡ ಅಲ್ಲಿಯ ವಿಶೇಷತೆ. ನಾಮ ಹಚ್ಕೊಂಡು ಗಂಧದ ನಾಮವನ್ನು ಹಚ್ಚೋಕು ಕೂಡ ಬರ್ತಾರೆ. ಅದು ದುಡ್ಡಿಗಾಗಿನೂ ಬರ್ಬೋದು ಅಥವಾ ಫ್ರೀ ಆಗಾದ್ರೂ ಮಾಡ್ಬೋದು. ಆಮೇಲೆ ನಾಮ ಹಚ್ಚೋರು ಕೂಡ ಕೇಳ್ತಾರೆ, ಒಂದಿಷ್ಟು ದುಡ್ಡನ್ನ ಕೊಡಿ, ಒಂದಿಷ್ಟು ಅಕ್ಕಿಯನ್ನ ಕೊಡಿಸಿ, ಅಲ್ಲಿ ರೇಷನ್ ಕೊಡಿಸಿ ಅಂತ ಹೇಳ್ಬಿಟ್ಟು ಸ್ಕ್ಯಾಮ್ ಕೂಡ ಮಾಡೋರಿರ್ತಾರೆ. ನೋಡ್ಬೋದು ಕಣ್ರಿ, ಸಿಕ್ಕಾಪಟ್ಟೆ ಜನ ಕ್ಯೂ ಇತ್ತು ಇಲ್ಲಿ. ನಾವು ಕೂಡ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಒಂದ್ 1 ಅವರ್ ಆಯ್ತು ಅನ್ಸುತ್ತೆ ಕ್ಯೂ. ಸಿಕ್ಕಾಪಟ್ಟೆ ಕ್ಯೂ ನೋಡ್ಬೋದು. ಈ ಕಡೆಯಿಂದ ಹೋಗಿ ಒಂಥರ ಯೂ ಟರ್ನ್ ತರ ಇತ್ತು.
ಆ ಬಿಸಿಲಿಗೂ ಅದಕ್ಕೂ ನಾವು ಹೋಗಿ ಟೈಮಿಂಗ್ಸು ಸಿಕ್ಕಾಪಟ್ಟೆ ಖರಾಬಾಗಿತ್ತು ಅನ್ಕೋಬಹುದು. ಬಟ್ ನಾವ್ ಅನ್ಕೊಂಡಂಗೆ ಆಗ್ಲಿಲ್ಲ. ಅಲ್ಲಿ ಸಿಕ್ಕಾಪಟ್ಟೆ ಫಾಸ್ಟ್ ಆಗಿ ಕ್ಯೂ ಹೋಗಿ ಆಲ್ಮೋಸ್ಟ್ 1 ಅವರ್ ಒಳಗಡೆನೆ ನಮ್ಮ ದರ್ಶನ ಕಂಪ್ಲೀಟ್ ಆಯ್ತು. ನೋಡ್ಬೋದು ಎಷ್ಟು ಜನ ಅಂತಿದ್ರಲ್ಲ, ಸಿಕ್ಕಾಪಟ್ಟೆ ಜನ. ಅದ್ರಲ್ಲೂ ಈ ಮಧ್ಯದಲ್ಲಿ ಕೇಳ್ಬೇಕೆ, Mantralaya ಅಂದ್ರೆ ಎಲ್ಲರ ಫೇವ್ರೆಟ್ ಸ್ಪಾಟ್ ಆಗಿರೋದ್ರಿಂದ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಜನ. ನನಗೆ ಗೊತ್ತಿರೋರು ಒಂದ್ 10 ಜನ ಆವತ್ತಿನ ದಿವಸ ನನ್ ಕಾಂಟ್ಯಾಕ್ಟ್ ಆಗಿರೋರೇ ಬಂದಿದ್ರು. ಹಂಗಂದ್ರೆ ಎಷ್ಟು ಜನಗಳು ಎಷ್ಟು ಪ್ರೇರೇಪಣೆಯಿಂದ ಹೋಗ್ತಾ ಇದಾರೆ ನಮ್ಮ ಮಂತ್ರಾಲಯಕ್ಕೆ, ಎಷ್ಟು ಫೇಮಸ್ ಆಗಿದೆ ಅಂತ ಕೂಡ ಎಲ್ಲರಿಗೂ ಗೊತ್ತು. Mantralaya ಏನಕ್ಕೆ ಇಷ್ಟು ಫೇಮಸ್ ಅಂತ ನನಗೂ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಕಣ್ರಿ. ಸಿಕ್ಕಾಪಟ್ಟೆ ಒಳ್ಳೆ ವೈಬ್ ಇರುವಂತ ದೇವ್ರು, ನಂಬಿಕೆ ದೇವರು ಅಂತಾರಲ್ಲ, ಯಾರಿದ್ದಾರೆ ಈ ರಾಯರಿದ್ದಾರೆ ಅನ್ನೋ ತರ ಎಲ್ಲರೂ ಕೂಡ ನಾವು ಕೂಡ ಅಲ್ಲಿ ಸ್ಟೆಪ್ಸ್ ಎಲ್ಲ ಹತ್ತಿ, ಗ್ರಿಲ್ ಎಲ್ಲ ಹತ್ತಿ, ನಾವು ಸ್ಟೆಪ್ಸ್ ಹತ್ಕೊಂಡು ಈ ತರ ಎಲ್ಲ ಒಳಗಡೆ ದರ್ಶನ ಮಾಡ್ಕೊಂಡಿರೋರ್ನ ನೋಡಿ ಖುಷಿನೇ ಆಯ್ತು. ಇಷ್ಟು ಜನ ಹೊರಗಡೆಯಿಂದನೂ ಅಷ್ಟೇ ಜನ, ಹಾಗೆ ಒಳಗಡೆಯಿಂದನೂ ಅಷ್ಟೇ ಜನ. ನೋಡ್ತಾ ಇರುವುದು Mantralaya ಗರ್ಭಗುಡಿಯನ್ನ ಕೂಡ ನೀವು ನೋಡ್ಬೋದು, ಹಾಗೆ ಅದು ಗೋಪುರನ್ನು ಕೂಡ ನೋಡ್ಬೋದು. ಮಂತ್ರಾಲಯದ ಗರ್ಭಗುಡಿಗೆ ಕಾಲಿಟ್ಟಾಗ ರಾಘವೇಂದ್ರ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದ ಅನುಭವಿಸಬಹುದು. ಅಲ್ಲಿ ನಡೆಯುವ ಸೇವೆ, ಪೂಜೆಗಳು, ಮಂತ್ರೋಚ್ಚಾರಣೆ ಎಲ್ಲವೂ ಕೂಡ ನಮ್ಮ ಮನಸ್ಸನ್ನು ಎಷ್ಟು ಶಾಂತಿಗೊಳಿಸ್ತದೆ ಅಂದ್ರೆ, ಹಾಗೆ Mantralaya ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಲ್ಲಿ ನೋಡ್ಬೋದು. ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ಮೂರ್ತಿಗಳು ಕೂಡ ನೀವು ನೋಡ್ಬೋದು. ಹಲವಾರು ಒಂದು ಒಂಥರ ಮ್ಯೂಸಿಯಂ ತರನೇ ಇಟ್ಟಿದ್ದಾರೆ ಎಲ್ಲಾ ಕಡೆ ನೋಡ್ಬೋದು. ಸಿಕ್ಕಾಪಟ್ಟೆ ಮ್ಯೂಸಿಯಂಗಳು, ರಥಗಳು, ಆಮೇಲೆ ಆನೆಗಳು, ಕೃಷ್ಣಗಳು ಎಲ್ಲವೂ ಕೂಡ ಒಂದು ತರ ಮ್ಯೂಸಿಯಂ. ಮಂತ್ರಾಕ್ಷತೆಯನ್ನ ಇಸ್ಕೊಂಡು ನಾವು ಅದೇ ಕ್ಯೂ ಅಲ್ಲಿ ಬಂದ್ರೆ ಇವೆಲ್ಲ ಮ್ಯೂಸಿಯಂ ಅಲ್ಲಿ ನಾವು ಕೂಡ ಅದನ್ನೆಲ್ಲ ನೋಡಬಹುದು. ಅದನ್ನ ನೋಡ್ಕೊಂಡು ಆ ಕಡೆನೂ ಕೂಡ ಇದೆ ವರ ಪ್ರಸಾದ, ಆಮೇಲೆ ತೀರ್ಥ ಎಲ್ಲ ತಗೋಬಹುದು. ಆ ಕಡೆ ವಿಡಿಯೋ ಮಾಡಕ್ಕಾಗ್ಲಿಲ್ಲ ನನಗೆ ದರ್ಶನ ಮಾಡ್ಕೊಂಡು. ಸೊ ಈ ಕಡೆ ಹಂಗೆ ಮ್ಯೂಸಿಯಂ ಅಲ್ಲಿ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ನೋಡ್ಬೋದು ಎಷ್ಟು ಪ್ರಶಾಂತವಾಗಿದೆ. ಇನ್ನು ಜನ ಇದ್ದಾಗ ಇಷ್ಟು ಚೆನ್ನಾಗಿದೆ ಅಂದ್ರೆ, ಕಡಿಮೆ ಜನ ಇದ್ದಾಗ ಹೋದ್ರೆ ಒಳ್ಳೆ ಮನಸ್ಸಿಗೆ ಇನ್ನೂ ಶಾಂತಿ ಸಿಗುತ್ತೆ. ಹಾಗೆ ಒಂದೆರಡು ಗೋಪುರವನ್ನ ಫೋಟೋ ತಕೊಂಡು ಗೋಪುರ ನೋಡಿ ನೆಮ್ಮದಿ ಆಯ್ತು ಗುರು. ಎಷ್ಟು ಪ್ರಶಾಂತವಾದ ಪ್ಲೇಸ್ ಅಲ್ಲಿ ಇದೆ ನಮ್ಮ ದೇವಸ್ಥಾನ. ಅದು ಎಲ್ಲಿದೆ ಅಂತ ಗೊತ್ತಲ್ವಾ? ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ಮಂತ್ರಾಲಯದಲ್ಲಿ ಸ್ಥಿತವಾದ ಈ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಇರುವುದರಿಂದ ವಿಶ್ವದಾದ್ಯಂತ ಪ್ರಸಿದ್ಧವಾಗಿದೆ. ಇಲ್ಲಿ ಕಾಲಿಟ್ಟ ಕೂಡಲೇ ಮನಸ್ಸಿಗೆ ಬರುವ ಶಾಂತಿ, ಭಕ್ತರಿಗೆ ಬರುವ ಭರವಸೆ ಅವರ ಮಾತಿನಲ್ಲಿ ಹೇಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆ ನಾವು ಅಲ್ಲಿನ ಬುಕ್ಕಿಂಗ್ ಸ್ಟಾಲ್ಗಳಿಗೆ, ಬುಕ್ ಸ್ಟಾಲ್ಗಳಿಗೆ ಎಲ್ಲ ಹೋಗಿ ವಿಸಿಟ್ ಮಾಡಿ ಏನಾದ್ರೂ ತಗೋಬೋದಾ ಅಂತ ನೋಡಿದ್ವಿ. ಆದ್ರೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ನೋಡಿದ್ರೆ ನಿಮಗೆ ಇಷ್ಟ ಆದ್ರೆ ನೀವು ಕೂಡ ತಗೋಬಹುದು. ಹಾಗೆ ಅಲ್ಲಿ ಒಂದು 5 ನಿಮಿಷ ನಾವು ಕೂತು ಪ್ರಾರ್ಥನೆಯನ್ನ ಮಾಡಿ, ಅಲ್ಲಿ ಒಬ್ಬೊಬ್ಬರು ಹೆಜ್ಜೆ ನಮಸ್ಕಾರವನ್ನು ಮಾಡ್ತಾ ಇದ್ರು. ಅವರವರ ಅನುಗುಣಕ್ಕೆ ಬಿಟ್ಟಿದ್ದು. ಸಿಕ್ಕಾಪಟ್ಟೆ ಭಕ್ತಿ ಇದೆ ಕಣ್ರಿ. ಭಕ್ತರಿಗೆ ಇಲ್ಲಿ ಭಕ್ತಿ ಯಾವತ್ತೂ ಕೂಡ ಕಡಿಮೆ ಆಗಲ್ಲ. ರಾಘವೇಂದ್ರ ಸ್ವಾಮಿ ಅವರು ಅಂದ್ರೆ ಇನ್ನೂ ಒಂದು ಹೆಜ್ಜೆ ಜಾಸ್ತಿನೇ ಆಗುತ್ತೆ. ಹಾಗೆ ನಾವು ಮಂತ್ರಾಕ್ಷತೆಯನ್ನ ತಗೊಂಡಿದ್ವಿ ಅಲ್ವಾ, ಎಲ್ಲರೂ ಕೈಯಲ್ಲಿ ಇಟ್ಕೊಂಡು ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋವನ್ನ ಕೂಡ ಇಲ್ಲಿ ತಗೊಂಡ್ವಿ. ನೋಡ್ಬೋದು ಎಲ್ಲರ ಕೈಯಲ್ಲಿ ಮಂತ್ರಾಕ್ಷತೆ. ರಾಯರು ಮಠಕ್ ಬಂದವರು ಮಂತ್ರಾಕ್ಷತೆ ತಗೊಂಡೆ ಹೋಗೋದೇ ಇಲ್ಲ ಅನ್ಕೋತೀನಿ. ಯಾಕೆಂದ್ರೆ ಅದೇ ಮೇನ್ ಅಲ್ಲಿ ಮಂತ್ರಾಕ್ಷತೆ.
ಎಲ್ಲರ ಫೇಮಸ್. ರಾಯರ ಮಠಕ್ಕೆ ಹೋದವ್ರು ಬೇಕಾದ್ರೆ ಯಾರೇ ಆದ್ರೂ ಮಂತ್ರಾಕ್ಷತೆ ತಗೋಬನ್ನಿ, ನಮಗೂ ತಗೋಬನ್ನಿ ಅಂತ ಹೇಳೋದಂತೂ ಇದ್ದೇ ಇದೆ ಅಲ್ವೇ? ನೀವು ಏನಂತೀರಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾವು ದರ್ಶನ ಮಾಡ್ಕೊಂಡು ಅಲ್ಲಿ ಎಲ್ಲ ಫೋಟೋಸ್ ಎಲ್ಲ ತಕೊಂಡು ಬಂದ್ವಿ ಆಚೆ ಕಡೆ. ಇಲ್ಲಿ ಫೇಮಸ್ ಅಲ್ಲ, ಇನ್ನು ರಾಯ ಮಠದಲ್ಲಿ ಮುಂದ್ಗಡೆ ನಿಂತ್ಕೊಂಡು ಎಲ್ಲರೂ ಕೂಡ ಇಲ್ಲಿ ಮುಂದೆ ನಿಂತ್ಕೊಂಡು ಒಂದು ಫೋಟೋ ತಕೊಂಡು ಮೆಮೊರಬಲ್ ಆಗಿ ಇಡಕ್ಕೋಸ್ಕರ ಎಲ್ಲರೂ ಬಂದವರೆಲ್ಲ ನಿಜವಾಗ್ಲೂ ಹೇಳ್ತಾ ಇದೀನಿ, ಎಲ್ಲರೂ ಕೂಡ ಒಂದು ಫೋಟೋವನ್ನ ತಗೊಳ್ಳೋದು ಮ್ಯಾಂಡೇಟರಿ ಪಿಕ್ ಆಗಿದೆ. ಎಲ್ಲರೂ ಕೂಡ ಇಲ್ಲಿ ವಿಶಿಷ್ಟ ವಿಶಿಷ್ಟವಾದ ಒಳ್ಳೊಳ್ಳೆ ಚಿತ್ರಕಲೆಯನ್ನ ಮಾಡಿದ್ರು. ಇದು ಇನ್ನು ಡೇ ಟೈಮ್ ಅಲ್ಲಿ ನಾವು ಬಿಸಿಲಿನ ಸಿಕ್ಕಾಪಟ್ಟೆ ಬಿಸಿಲಿತ್ತು ಕಣ್ರಿ. ಅದೇ ನಾವು ಈವ್ನಿಂಗ್ ಟೈಮ್ ಅಂದಿದ್ರೆ ಸಿಕ್ಕಾಪಟ್ಟೆ ಖುಷಿಯಾಗಿ ಪೀಸ್ಫುಲ್ ಆಗಿ ಇರ್ಬೋದು. ಈ ಜನಗಳು ಕೂಡ ಕಡಿಮೆ ಇರ್ತಾ ಇದ್ರು ಅನ್ಕೋತಾ ನಾವು ಒಂದಿನ ಈವ್ನಿಂಗ್ ಟೈಮಲ್ಲಿ ಹೋದಾಗ ನಿಮ್ಗೆ ಮತ್ತೆ ವಿಡಿಯೋ ಮಾಡಿ ಹಾಕ್ತೀವಿ. ಲೈಟಿಂಗ್ಸ್ ಎಲ್ಲ ನೋಡ್ಬೋದು. ಆಮೇಲೆ ಹಿಂದ್ಗಡೆ ತುಂಗಾ ನದಿ ಕೂಡ ಹೋಗ್ಬೋದು. ಬಟ್ ನಾವು ಹೋಗಿರ್ಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನಾವು ಹೋಗಕ್ಕಾಗಿರ್ಲಿಲ್ಲ. ಹಾಗೆ ಕಲ್ಯಾಣಿ ಇದೆ, ಅಲ್ಲಿ ಕೂಡ ವಿಸಿಟ್ ಮಾಡ್ಬೋದು. ನಾವು ಈ ಸತಿ ಹೋಗಿರ್ಲಿಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ಪಕ್ಕಾ ವಿಡಿಯೋ ಮಾಡ್ಕೊಂಡಾದ್ರೂ ಬರ್ತೀವಿ ಕಣ್ರಿ. ಹಾಗೆ ದರ್ಶನ ಮುಗಿಸ್ಕೊಂಡು ಎಲ್ಲರಿಗೂ ಕೂಡ ಕಾಯ್ತಾ ಇದ್ವಿ. ಇಲ್ಲಿರೋ ಸಿಕ್ಕಾಪಟ್ಟೆ ಬಿಸಿಲಿಗೆ ನಮಗಂತೂ ಸುಸ್ತಾಗಿ ಹೋಯ್ತು. ಹಾಗೆ ನೋಡ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನಮ್ಮ ಜರ್ನಿ. ಹೊರಗ್ ಬರ್ತಿದ್ದಂಗೆ ನೀರ್ ಕುಡಿಬೇಕು ಅನಿಸ್ತು. ಅಲ್ಲಿ ಎಲ್ಲೂ ಕೂಡ ನಮ್ಗಂತೂ ನೀರೇ ಕಾಣಿಸ್ಲಿಲ್ಲ. ಸೊ ನಾವು ಆಚೆ ಬಂದು ವಾಟರ್ ಬಾಟ್ಲ ತಗೊಂಡ್ವಿ. ಹಾಗೆ ನೀರ್ ಕುಡಿದ್ವಿ. ನಮ್ಗಂತೂ ನಮ್ಮ ನೀರೇ ನಮಗೆ ಮೇಲು ಅನ್ನಂಗೆ ಅಷ್ಟು ನೀರೇನ್ ಇಷ್ಟ ಆಗ್ಲಿಲ್ಲ. ನಾವು ಸ್ವಲ್ಪ ದಾಹವನ್ನ ತಣಿಸೋಕೆ ಒಂದು ಬಾಟ್ಲ್ ನೀರ್ ತಗೊಂಡ್ವಿ. ಅಲ್ಲಿಂದ ಪ್ರಸಾದ ಕೌಂಟ್ರಿಗೆ ಹೋದ್ವಿ ಕಣ್ರಿ. ಎಷ್ಟು ಜನ ಅಂತೀರ, ನಮ್ಮ ಜರ್ನಿ ಪ್ರವಾಸ ಆಗಿರೋದಿಲ್ಲ, ಇಲ್ಲೇ ನಿಂತ್ಕೋಬೇಕಾಗಿರುತ್ತೆ ಅಂತ ನಾವು ಈ ಸತಿ ಏನಂತಾರೆ ಪ್ರಸಾದವನ್ನ ಕೂಡ ಸ್ಕಿಪ್ ಮಾಡಿ ನಾವು ಅಲ್ಲಿಂದ ಹೊರಟ್ವಿ ನಮ್ಮ ಗಾಡಿಯ ಕಡೆ. ನೋಡ್ಬೋದು, ವಾಪಸ್ ಬರ್ತಾ ಇದೀವಿ ಆರ್ಚ್ ಹತ್ರ. ಆರ್ಚ್ ಹತ್ರ ಗೊತ್ತಲ್ಲ, ಫಸ್ಟ್ ಏನೋ ಹೋಗಿದ್ವಲ್ಲ ಅಲ್ಲಿಗೆ ವಾಪಸ್ ಬಂದ್ವಿ. ಹಾಗೆ ಮತ್ತೆ TT ಹತ್ಕೊಂಡು ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ TTನೂ ಕೂಡ ಸ್ಟಾಪ್ ಮಾಡಿಲ್ಲ. ನಮ್ಮ ಇನ್ನೂ ಅದರ್ ಫ್ರೆಂಡ್ಸ್ ಕೂಡ ಬರೋ ಇದ್ರು, ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಅಲ್ಲಿನ ಆಟೋಗಳು ಸಿಕ್ಕಾಪಟ್ಟೆ ವಿಶಿಷ್ಟವಾಗಿ ಹಾಗೆ ದರ್ಶನ ನೋಡ್ಬೋದು. ರಾಘವೇಂದ್ರ ಸ್ವಾಮಿ ಬೆಳಗ್ಗೆನೂ ಕೂಡ ಇದೇ ತರ ನಾವು ಇದೇ ರೋಡಲ್ಲಿ.
ಇದಾಗಿತ್ತು ನಮ್ಮ Mantralaya ದ ವಿಡಿಯೋ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching, keep supporting us ಅಂತ ಹೇಳ್ತಾ ಬಾಯ್ ಬಾಯ್.